ಇದೊಂದು ಪ್ಲಾಸ್ಟಿಕ್ ಗ್ಲಾಸ್ ಇದ್ರೆ ಸಾಕು, ನಾವು ಅವಕ್ಯಾಡೋ ಗಿಡನ ನಮ್ಮ ಮನೆಯಲ್ಲೇ ಬೆಳೆಸ್ಕೋಬಹುದು. ಹೇಗೆ ಅಂತ ಬನ್ನಿ ನೋಡೋಣ ಫ್ರೆಂಡ್ಸ್. ಈಗ ಈ ಅವಕ್ಯಾಡೋ ತಿಂದ್ಮೇಲೆ ಇರುತ್ತಲ್ಲ ಆ ಬೀಜನ, ಸ್ಲೋ ಆಗಿ ಈ ಸಿಪ್ಪೆ ಅದ್ರ ಮೇಲೆ ಒಂದ್ ಲೇಯರ್ ಇರುತ್ತೆ, ಆ ಲೇಯರ್ನ ಬಿಡಿಸ್ಕೋಬೇಕು. ತೇವ ಇದ್ದಾಗ್ಲೇನೆ ಬಿಡಿಸ್ಕೊಂಡ್ಬಿಡ್ಬೇಕು ಈ ತರ. ಆ ಅದಕ್ಕೇನು ಹರ್ಟ್ ಆಗದೆ ಇರೋ ತರ ಬೀಜ. ಈ ಬೀಜದಲ್ಲಿ ನಾವು ಇದನ್ನ ಮೂರ್ ಕಡ್ಡಿ ತಗೊಂಡು ಚುಚ್ಚಬೇಕು. ಎಲ್ಲಿ ಚುಚ್ಚೋದು ಅಂದ್ರೆ ಈ ಆಂಗಲ್, ಇದೊಂದ್ ಸ್ವಲ್ಪ ಕಟ್ ಇದೆಯಲ್ಲ, ಈ ಕಟ್ಸ್ ಅಲ್ಲಿ ಆ ಬೀಜ ಬಿಟ್ಕೊಂಡು ಅಲ್ಲಿಂದ ರೂಟ್ಸ್ ಬರೋದು, ಮೊಳಕೆ ಹೊಡ್ಕೊಳ್ಳೋದು. ಸೊ ಆ ಕಟ್ ಬಿಟ್ಟು ಸೈಡ್ ಅಲ್ಲಿ ಸಾಫ್ಟ್ ಆಗಿ ಎಲ್ಲಿರುತ್ತೆ ಅಲ್ಲೆಲ್ಲ ಹಾಕ್ಬೇಕು. ಸೊ ಈ ಲೈನ್ ಮೇಲೆ ಚುಚ್ಚಬಾರ್ದು. ಈ ತರ ಟೂತ್ ಪಿಕ್ಸ್ ಇರುತ್ತಲ್ಲ, ಆ ಟೂತ್ ಪಿಕ್ಸ್ ಅನ್ನ ಯೂಸ್ ಮಾಡ್ಕೊಂಡು ಕಡ್ಡಿನ ಚುಚ್ಚಬೇಕು. ಸೊ ಈ ಲೈನ್ ಇದೆಯಲ್ಲ, ಈ ಲೈನ್ ಅಲ್ಲಿ ಚುಚ್ಚಬಾರ್ದು. ಮದ್ ಈ ಲೈನು ಈ ಲೈನು ಮಧ್ಯ, ಯಾಕೆಂದ್ರೆ ಅಲ್ಲಿ ಬಿಟ್ಕೊಳ್ಳುತ್ತೆ, ಬೀಜ ಬಿಟ್ಕೊಂಡು ಅದು ರೂಟ್ಸ್ ನ ಬೆಳೆಸುತ್ತೆ, ಮೊಳಕೆ ಹೊಡೆಯುತ್ತೆ. ಹಾಗಾಗಿ ಸೊ ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಒಂದು, ಸೊ ಇದ್ರೊಳಗೆ ಹಿಂಗ್ ಹಾಕ್ಬೇಕು. ಇದನ್ನ ಹ್ಯಾಂಗ್ ಮಾಡೋದಕ್ಕೂ ಅಂತ ಸ್ವಲ್ಪ ತೂತ್ ಮಾಡ್ಕೊಂತೀನಿ. ಇಲ್ಲೊಂದು ತೂತು ಇಲ್ಲೊಂದು ತೂತು ಮಾಡ್ಕೊಳೋಣ. ಇದು ಜಸ್ಟ್ ಹ್ಯಾಂಗ್ ಮಾಡೋದಕ್ಕೆ ಯೂಸ್ ಆಗಿ ಹೆಲ್ಪ್ ಆಗ್ಲಿ ಅಂತ. ತರ ಇದನ್ನ ಹ್ಯಾಂಗ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡ್ಮೇಲೆ ಇದನ್ನ ಇದ್ರೊಳಗೆ ಇಡ್ಬೇಕು. ಇದ್ ಇಟ್ಬಿಟ್ಟು ಫ್ರೆಶ್ ವಾಟರ್ ಹಾಕ್ಬೇಕು. ಈ ತರ ಫ್ರೆಶ್ ವಾಟರ್ ನೀವು ಅವಾಗ ಅವಾಗ ಚೇಂಜ್ ಮಾಡ್ತಾ ಇರ್ಬೇಕು. ಅವಾಗ ಹ್ಯಾಂಗ್ ಮಾಡ್ಕೋಬೇಕು. ನಾನು ಇದೇ ತರ ಮಾಡಿಟ್ಟಿದ್ದೀನಿ. ಅದು ದೊಡ್ಡದಾದ್ಮೇಲೆ ಇಲ್ಲಿ ರೂಟ್ಸ್ ಬಂದಿದೆ ನೋಡಿ. ಆ ರೂಟ್ಸ್ ಬಂದಿರೋ ಕಾರಣ ಇದ್ರೊಳಗೆ ಇಡಕ್ಕಾಗಲ್ಲ, ಹಾಗಾಗಿ ಬಾಟಲ್ ಚೇಂಜ್ ಮಾಡಿ ಇಟ್ಟಿರೋದು. ಅದನ್ನ ಮಣ್ಣಿಗೆ ಹಾಕ್ಬೇಕು. ಈಗ ರೆಡಿ ಆಗಿದೆ ಅದ್ ಮಣ್ಣಿಗೆ ಹಾಕಕ್ಕೆ. ಇದನ್ನ ಬೇಕಾದ್ರೆ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಬಿಸ್ನೆಸ್ ಮಾಡ್ಬೋದು. ಒಂದು ಗಿಡದ ಒಂದು ಗಿಡ ಇಟ್ಕೊಂಡ್ ಮರ ಮಾಡ್ಕೊಂಡ್ರೆ ನೀವು ಅದ್ರಲ್ಲಿ ಬರೋ ಬೀಜನೆಲ್ಲ ನೀವು ಈ ತರ ಹೆಂಗಾಗಿರುತ್ತೆ. ಹನ್ನೆರಡು ವೀಕ್ ಬೇಕು ಇಷ್ಟು ಬರಕ್ಕೆ.
ಇದನ್ನ ತಗೊಂಡೋಗಿ ಮಣ್ಣಿಗೆ ಹಾಕೋದಾ?
ಹೌದು, ಅಷ್ಟು ಬೆಳೆಯೋದಕ್ಕೆ ಅಟ್ಲೀಸ್ಟ್ ಅಂದ್ರೆ ಎರಡು ತಿಂಗಳು ಬೇಕಾಗುತ್ತೆ. ಎರಡು ತಿಂಗಳಾದ್ಮೇಲೆ ಅಷ್ಟು ಬೆಳೆದ್ಮೇಲೆ ನೀವು ಮಣ್ಣಿಗೆ ಹಾಕೊಂಡು ಬೆಳೆಸಬಹುದು. ಐದು ವರ್ಷ ಆದಮೇಲೆ ಈ ಥರ ಮರ ಆಗಿ ನಿಮಗೆ ಹಣ್ಣು ಕೊಡುತ್ತೆ. ನೀವು ಲೈಫ್ ಲಾಂಗ್ ಅದನ್ನು ಎಂಜಾಯ್ ಮಾಡ್ಬೋದು. ಗಿಡ ಬೆಳೆಸಿ, ಕಾಡು ಉಳಿಸಿ.